ಸುಸಂಸ್ಕೃತ ವಿಚಾರಧಾರೆಯನ್ನು ಸಮಾಜಕ್ಕೆ ಎರೆಯುವುದೇ ವಿಚಾರ ಲಹರಿ ಶಾಸಕ ಎಮ್.ವೈ.ಪಾಟೀಲ್. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಳೂರ್ಗಿ ಗ್ರಾಮದಲ್ಲಿ ನಿವೃತ್ತ ಶಿಕ್ಷಕ ಫಕ್ರುದ್ದೀನ್ ಗೌರ್ಕರ್ ಅವರು ರಚಿಸಿರುವ ವಿಚಾರ ಲಹರಿ ಕವನ ಸಂಕಲನ ಜೊತೆಗೆ ಗುರುವಂದನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಮ್.ವೈ.ಪಾಟೀಲ್ ಅವರು, ಇವತ್ತು ಗಡಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಕಂಡು ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದಕ್ಕೆ ಅತೀವ ಆನಂದವಾಗ್ತಾ ಇದೆ. ನಿವೃತ್ತ ಶಿಕ್ಷಕರಾದ ಫಕ್ರುದ್ದೀನ್ ಅವರು ಬರೆದಿರುವ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ನಡುವಿನ ಬಾಂಧವ್ಯ ತೋರಿಸುತ್ತೆ. ಶಿಕ್ಷಕ ವೃತ್ತಿಯಿಂದ ಅವರು ನಿವೃತ್ತಿಯಾದರೂ ಕೂಡ ಅವರ ಜ್ಞಾನದ ವೃತ್ತಿ ಮುಂದುವರೆದಿದೆ. ಅವರ ಕೈಯಲ್ಲಿ ಕಲಿತ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಆದರೆ ಶಿಕ್ಷಕರ ಮೇಲಿರುವ ಗೌರವ ಮಾತ್ರ ಕಡಿಮೆಯಾಗಿಲ್ಲ. ಎಲ್ಲ ಹಳೆಯ ವಿದ್ಯಾರ್ಥಿ ಬಳಗ ಕೂಡಿಕೊಂಡು ಮಾಡಿರುವ ಈ ಕಾರ್ಯಕ್ರಮ ಸಾಮರಸ್ಯ ಸಾರುವ ಸಂಕೇತವಾಗಿದೆ ಎಂದರು.
ಒಂದು ದೊಡ್ಡ ಶಕ್ತಿ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೆ. ಯಾಕಂದ್ರೆ ಫಕ್ರು ಫಕ್ರುದ್ದೀನ್ ಅವರು ತಮ್ಮ ಸೇವಾ ಅವಧಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಆಗಲಿ, ಸಮಾಜ ಸೇವೆ ಆಗಲಿ ಮತ್ತು ಇಲ್ಲಿವರೆಗೆ ನಡೆದು ಬಂದ ದಾರಿ, ಇದನ್ನೆಲ್ಲ ನೋಡಿ ಇವತ್ತು ಅವರ ಬಳಗ, ಹಳೆಯ ವಿದ್ಯಾರ್ಥಿಗಳ ಬಳ ಬಳಗ ಮೊದಲು ಮಾಡಿಕೊಂಡು ಈ ಊರಿನ ಎಲ್ಲ ಗಣ್ಯರು, ತಾಯಂದಿರು ಕೂಡಿ ಅದ್ದೂರಿಯಾಗಿ ಇವತ್ತ ಸಮಾರಂಭ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಬೇಕಾಗ್ತದೆ.
ಇವನ್ನ ನಾನು ಬರೆದ ಪುಸ್ತಕ ಬಿಡುಗಡೆಯ ಸಮಾರಂಭ ಇಷ್ಟು ಅದ್ಧೂರಿಯಾಗಿ ನನ್ನ ಗ್ರಾಮದ ಎಲ್ಲ ವಿದ್ಯಾರ್ಥಿ ಮಿತ್ರರು ಮಾಡಿರುವುದು ನನ್ನ ಜೀವನದ ಅತ್ಯಂತ ಅಪರೂಪದ ದಿನವಾಗಿದೆ. ನಾನು ಈ ಋಣ ತೀರಿಸಲು ಸಾಧ್ಯವಿಲ್ಲ ಎಂದರು.
ಪ್ರಶಸ್ತಿ ಸಿಗ್ತದ. ಅದಕ್ಕೆ ಈ ರೀತಿ ನಡಿಬೇಕು ಅನ್ನೋದೇ ನನ್ನ ಅಪೇಕ್ಷೆ. ಆದ್ರೆ ನಾನು ಇಪ್ಪತ್ತೈದು ವರ್ಷದ ಏನಪ್ಪಾ ಅಂತಂದ್ರೆ ನಾವು ಅಡಿಯಾಗಿದ್ದೀನಿ, ನನ್ನ ಭಾಷಣ ಬರೋದಿಲ್ಲ, ಮರ್ಲಿಕ್ಕೆ ಆಗಲ್ಲ. ಇನ್ ಇದು ನನಗೇನಪ್ಪ, ನಾವು ಸಂಧಿ ಮನುಷ್ಯನ, ಸಣ್ಣ ಮನುಷ್ಯ. ನಾ ಹೇಳಿದ್ದೇನಪ್ಪ ಅಂದ್ರೆ, ಸರ್, ಸುಮ್ಮ ಸಣ್ಣ ಪ್ರಕಾರ ಮಾಡನ್ರಿ ಅಂತ ಅಂದೆವು. ಆದ್ರೂ ನನ್ನ ಹಳೆಯ ವಿದ್ಯಾರ್ಥಿಗಳು ಭವ್ಯವಾದಂತ ಇಂಥದ್ದು ಇದೆಲ್ಲ ಮಾಡಿ ಇವರಿಗೆ ನಾ ಎಂದೂ ಮರಿಲಿಕ್ಕಾಗಲ್ಲ. ಅವರಿಗೆ ನಾವು ಎಷ್ಟು ಹರ್ಸಿದ್ರು ಏನಪ್ಪ ಅಂದ್ರೆ ಕಡಿಮೆನೆ. ಅವ್ರಿಗೆ ಅವ್ರಿಗೆ ದೇವ್ರ ಏನಪ್ಪ ಅಂತಾರೆ ಆಯುಷ್ಯರಾಗಿ ಆಯುಷ್ಯ ಆರೋಗ್ಯ ಕೊಡ್ಲಿ, ಒಳ್ಳೆ ಮಾರ್ಗ ಏನಪ್ಪಾ ಅಂತಂದ್ರೆ ಇಡ್ಲಿಕ್ಕ ಮತ್ತೊಬ್ಬರಿಗೂ ಕೂಡ ದಾರಿ ದೀಪ ಆಗ್ಲಿ ಅಂತ ಹೇಳಿ ಬೇಡ್ಕೊಂಡು ನಾನು ಬಂದು ನನ್ನ ಮಾತು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್, ಸಿಎಸ್ ಮಾಲಿ ಪಾಟೀಲ್, ವಿನೋದ್ ಗೌಡ ಪಾಟೀಲ್, ದಯಾನಂದ ದೊಡ್ಮನಿ, ಪಪ್ಪು ಪಟೇಲ್, ನಿವೃತ್ತ ಶಿಕ್ಷಕರಾದ ಸಂಗಣ್ಣ ಇಬ್ರಾಹಿಂಪುರ್, ಸಂಗಣ್ಣ ಸಕ್ಕರಗಿ, ಇಬ್ರಾಹಿಂ ಶೇಖ್, ವೀರಯ್ಯ ಹಿರೇಮಠ್, ಸಾವಿತ್ರಮ್ಮ ಗುತ್ತೇದಾರ್, ಮಾಧವರಾವ್ ಕುಲಕರ್ಣಿ, ಹನುಮಂತರಾವ್ ಆ, ಮಂಗಾಣಿ ಸೇರಿದಂತೆ ಶಿಕ್ಷಕರಾದ ಆ, ಹಿರಾಜರಾಯ್ ಪಾಟೀಲ್, ರಮೇಶ ಚಲಗೇರಿ, ಶಿವಾನಂದ ಅರ್ಜುನ್ಗಿ, ಪರದೀನ್ ಪಿರ್ಜಾದೆ, ಗೌತಮ್ ಸಕ್ಕರಗಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಮೆ, suddi nine TV, Afzalpur.